ಅಕ್ಬರ್ ಬಾಷಾ ಅವರು.
ಮುಗಿಯದ ನೋವಿಗೆ ನೆನಪೇ ಕಾಣಿಕೆ, ಮಿಡಿದಿದೆ ಕೋಟಿ ಮನಗಳು. ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ, ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ಎಕ ಬರೋಣ.
ಇವತ್ತಿನ ದಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣೆ ಸ್ಮರಣಾರ್ಥವಾಗಿ ನನ್ನ ಸಹೋದರ ಅಂತ ಹರ್ಷ ಡ್ಯಾನ್ಸ್ ಮಾಸ್ಟರ್ ಅವರು ಮೂರನೇ ವರ್ಷದ ಅಂಗವಿಕಲ ಮಕ್ಕಳು ಮತ್ತು ವಿಕಲಚೇತನ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳಿಗೆ ಡ್ಯಾನ್ಸ್ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ತುಂಬಾ ಸೊಗಸಾದ ಕಾರ್ಯಕ್ರಮ. ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದಾರೆ. ನಾವು ಕೂಡ ಈ ಕಾರ್ಯಕ್ರಮದ ಭಾಗಿಯಾಗ್ತಾ ಇದ್ದೀವಿ. ತುಂಬಾ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಾವಣಗೆರೆ ಜನತೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಯಾಕಂತಂದ್ರೆ ಚೆನ್ನಾಗಿರೋ ಮಕ್ಕಳಿಗೆ ಎಲ್ಲಿ ಬೇಕಾದ್ರೂ ವೇದಿಕೆ ಸಿಗುತ್ತೆ. ಅಂಧ ಮಕ್ಕಳಿಗೆ ಮತ್ತೆ ವಿಕಲಚೇತನ ಮಕ್ಕಳಿಗೆ ಟ್ರೈನ್ ಅಪ್ ಮಾಡಿ ಈ ಒಂದು ವೇದಿಕೆಯನ್ನು ರೂಪಿಸ್ಬೇಕಂತಂದ್ರೆ ತುಂಬಾ ಕಷ್ಟಕರವಾದ ಕೆಲಸ. ಆ ಒಂದು ಕೆಲಸವನ್ನ ನಮ್ಮ ಡ್ಯಾನ್ಸ್ ಮಾಸ್ಟರ್ ನನ್ನ ಸಹೋದರ ಅಂತ ಹರ್ಷ ಅವರು ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು. ಆ ಈ ಒಂದು ನಿಟ್ಟಿನಲ್ಲಿ ನನ್ನ ಕಾರ್ಯಕ್ರಮಕ್ಕೆ ಬಂದು ಅವರಿಗೆ, ಆ ಮಕ್ಕಳಿಗೆ ಆಗಿರ್ಲಿ ಮತ್ತೆ ನನ್ನ ಡ್ಯಾನ್ಸ್ ಮಾಸ್ಟರ್ ಹರೀಶ್ ಅವರಿಗೆ ಆಗಿರ್ಲಿ ತುಂಬಾ ಧನ್ಯವಾದಗಳು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮಕ್ಕೆ ನಾವು ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಸತತವಾಗಿ ಮೂರು ತಿಂಗಳಿಂದ ಪ್ಲಾನ್ ಮಾಡ್ಕೊಂಡ್ವಿ. ಅಪ್ಪು ಅವರು ಮೂರನೇ ವರ್ಷ ಪುಣ್ಯಸ್ಮರಣೆ ಯಾವತ್ತು ಯಾವ ರೀತಿಯಲ್ಲಿ ಕಳಂಕ ಬರಬಾರ್ದು ಅನ್ನೋಕ್ಕೋಸ್ಕರ ನಾನು ನನ್ನ ಹೆಂಡತಿ ಇಬ್ಬರು ಸತತವಾಗಿ ಕಷ್ಟಪಟ್ಟು ಪ್ಲಾನ್ ಮಾಡ್ಕೊಂಡ್ವಿ, ಯಾವ ಥರ ಮಾಡಿದ್ರೆ ಹೆಂಗಾಗುತ್ತೆ ಏನಿಲ್ಲ ಅಂತಂದು. ಆಮೇಲೆ ಕೆಲವೊಂದು ಅಡಚಣೆಗಳು ಜಾಸ್ತಿ ಆದವು, ಕೆಲವರೆಲ್ಲ ಕಾಲು ಎಳೆದ್ರು, ಆದ್ರೂ ಪರವಾಗಿಲ್ಲ. ಕನ್ನಡ ರಾಜ್ಯೋತ್ಸವ ಅಂಗವಾಗಿ ನಾವು ಏನು ಅನ್ಕೊಂಡಿದ್ದೀವಲ್ಲ ವಿಕಲಚೇತನದ ಕಾರ್ಯಕ್ರಮನ, ಅದು ಯಶಸ್ವಿ ಆಗಲಿ ಅಂತಂದು ಹೇಳ್ಬಿಟ್ಟು ಎಲ್ಲರ ಹತ್ರ ಹೋಗ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಅದರಲ್ಲಿ ಸಹಾಯಕರಾದಂಥ ವನಜಾ ಮೇಡಮ್ ಅವರು ಇದ್ದಾರೆ, ಆಮೇಲೆ ಮತ್ತೆ ಮಾಲಾ ಮೇಡಮ್ ಅವರು ಇದ್ದಾರೆ, ಅಭಿಣ್ಣರು ಇದ್ದಾರೆ, ಆಮೇಲೆ ಕಟಾರಿ ಆಪ್ಟಿಕಲ್ಸ್ನವ್ರು ಇದ್ದಾರೆ, ಆಮೇಲೆ ಟ್ಯಾಕ್ಟ್ರಿ ಶೋರೂಮ್ ಅವರಿದ್ದಾರೆ, ಆಮೇಲೆ ವಾಸುದೇವ್ ರಾಯ್ಕರ್ ಇದ್ದಾರೆ, ಆಮೇಲೆ ದಾಸ್ಕರಪ್ಪರು, ಶ್ರೀನಿವಾಸ್ ದಾಸ್ಕರ್ ದಾಸ್ಕರಪ್ಪರು ಕೂಡ ಬಹಳ ನಮಗೆ ಏನಾದ್ರು ಮಾಡೋ ನಿಮ್ಗೆ ನಾವು ಇರ್ತೀವಿ, ಜೊತೆಗಿರ್ತೀವಿ ಅಂತಂದು ಹೇಳಿದ್ರು. ಆಮೇಲೆ ನಮ್ಮ ಆಟೋ ಬಸಣ್ಣವರು ಅವ್ರ ತಂಡ ಕೂಡ ರಾಜ ಮೆಡಿಕಲ್ ಅವರು ಕೂಡ ನಮ್ಗೆ ಬಹಳ ಹೆಲ್ಪ್ ಮಾಡಿದ್ರು. ಮಣಿ ಸರ್ಕಾರ ಕೂಡ ಬಹಳ ಆತ್ಮೀಯವಾಗಿ ಹೋಗಿದ ತಕ್ಷಣ ಬೆಲೆ ಕೊಟ್ಬಿಟ್ಟು ಬೇರೆ ಥರ ಏನು ಮಾತಾಡ್ಲಿಲ್ಲ. ಕೆಲವರೆಲ್ಲ ಇದ್ದಾರೆ, ಅವ್ರ ಹೆಸರುಗಳು ಎಲ್ಲ ಮೆನ್ಷನ್ ಮಾಡೋಕ್ಕಾಗಲ್ಲ. ಅವರು ಏನೋ ಮಾಡಿದ್ರು ಅಂದ್ರೆ ಆ ದೇವ್ರಿಗೆ ಒಬ್ಬನೇ ಗೊತ್ತೈತಿ, ಅದು ಮಾಡಿದ್ದಾರೆ ಅವ್ರ.
ವಿಶೇಷ ಮಕ್ಕಳಿಗೆ ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಎಲ್ಲರೂ ಮನಸಾಯಿಚ್ಛೆ ಮಾಡಕ್ಕಾಗಲ್ಲ, ಯಾರೋ ತೋರ್ಪಡಿಕೆ ಮಾಡ್ಬೋದು. ಆದ್ರೆ ಹರ್ಷ ಮತ್ತೆ ರೇಖಾ ಇಬ್ರು ಸೇರ್ಕೊಂಡ್ಬಿಟ್ಟು ಇದನ್ನ ತುಂಬಾ ಕಷ್ಟಪಟ್ಟು, ತುಂಬಾ ಶ್ರದ್ಧೆಯಿಂದ ಇಷ್ಟಪಟ್ಟು ಈ ಕೆಲಸ ಮಾಡಿದ್ದಾರೆ. ನಾವು ಇಲ್ಲಿ ಬಂದು ಆ ಡ್ಯಾನ್ಸ್ಗಳನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ನಾವು ಚೆನ್ನಾಗಿರೋ ಮಕ್ಳನ್ನ ಸಾಕ್ಲಿಕ್ಕೆ ಎಷ್ಟೊಂದು ಕಷ್ಟಪಡ್ತೀವಿ, ಕಿರಿಕಿರಿ ಅನ್ಸುತ್ತೆ. ಇಂಥ ವಿಕಲಚೇತನ ವಿಶೇಷ ಚೇತನ ಮಕ್ಕಳನ್ನ ಸಾಕ್ಲಿಕ್ಕೆ ಆ ತಂದೆ ತಾಯಿಗಳು, ಆ ಟೀಚರ್ಗಳು ಅದೆಷ್ಟು ಕಷ್ಟಪಟ್ಟು ಸಾಕ್ತಾರೆ ಏನೋ ಗೊತ್ತಿಲ್ಲ. ಆದ್ರೆ ಮಾತ್ರ ಇದೊಂದು ಒಳ್ಳೆ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಮತ್ತೆ ಮತ್ತೆ ಬರ್ತಾ ಇರ್ಲಿ. ಪುನೀತ್ ಅವರ ನೆನಪಲ್ಲಿ ಈ ವಿಶೇಷ ಚೇತನ ಮಕ್ಕಳಿಗೆ ಒಂದೊಳ್ಳೆ ಅವಕಾಶ ಸಿಕ್ತು, ಅದನ್ನ ನೋಡ್ಲಿಕ್ಕೆ ನಮ್ಗೊಂದು ಒಳ್ಳೆ ಅವಕಾಶ ಸಿಕ್ತು. ಹರ್ಷ ಮತ್ತು ರೇಖಾ ಅವರಿಗೆ ಒಳ್ಳೇದಾಗ್ಲಿ, ಇಂಥ ಕಾರ್ಯಕ್ರಮಗಳು ಮತ್ತೆ ಮತ್ತೆ ಮೂಡ್ ಬರ್ಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.
ಎಲ್ರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಿಮಗೆಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನಾವೇನು ಮೂರು ವರ್ಷದ ಪುಣ್ಯಸ್ಮರಣೆ ಅಪ್ಪು ಅವ್ರದ್ದು ಕಾರ್ಯಕ್ರಮ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವೋ ಆ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಡೀತು. ಇದೆಲ್ಲ ನಡೆಯಲಿಕ್ಕೆ ಕಾರಣ ನಮಗೆ ತುಂಬಾ ನಮಗೆ ಸಪೋರ್ಟ್ ಆಗಿ ತುಂಬಾ ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆದ್ರೆ ನಮಗೆ ಈ ಮಕ್ಕಳಿಗೆ ಈ ಮಕ್ಕಳಿಗೋಸ್ಕರ ನಾವು ಎಷ್ಟು ಕಷ್ಟ ಪಡ್ತಾ ಇದೀವಿ ಅನ್ನೋದಲ್ಲ, ಆ ಮಕ್ಳು ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ನಮಗ್ ಗೊತ್ತಿರಲ್ಲ. ಆ ಮಕ್ ನಾವು ಒಂದು ದಿವಸ ತುಂಬಾ ಸಂತೋಷದಿಂದ ಮಕ್ಳನ್ನ ನೋಡ್ಬೋದು ಅಷ್ಟೇ. ಅದ್ರ ಹಿಂದೆ ಮಕ್ಳು ಎಷ್ಟು ಪ್ರತಿದಿನ ನೋವುಗಳನ್ನ ಅನುಭವಿಸ್ತಾರಲ್ಲ, ಆ ಮಕ್ಳಿಗೆ ಒಂದೇ ಒಂದು ದಿನ ನಾವು ಸಂತೋಷವಾಗಿಡಕ್ಕೆ ನಾನು ನಮ್ಮ ಮನೆಯವರಾಗಿರ್ಬೋದು, ನನ್ನಿಂದ ಏನ್ ಸಹಾಯ ಮಾಡಿದಾರಲ್ಲ ಅವರೆಲ್ಲರೂ ಕಾಣದ ಕೈ ನಮ್ಮಿಂದ ಎಲ್ಲ ಸಹಾಯ ಮಾಡಿರೋರು ಎಲ್ಲರೂ ಮಕ್ಳು ಸಂತೋಷಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಅಪ್ಪು ಅವರ ಪುಣ್ಯ ಸ್ಮರಣೆಗಾಗಿ ನಾವು ಏರ್ಪಡಿಸ್ತಾ ಇದೀವಿ. ಅಪ್ಪು ಸರ್ ಎಷ್ಟು ಶಕ್ತಿಧಾಮದಿಂದ ಅನಾಥಾಶ್ರಮ ಪ್ರತಿಯೊಂದು ಮಾಡಿದ್ದಾರೆ. ಆ ಇದ್ರಲ್ಲಿ ನಾವೊಂದು ಒಂದು ತೃಣಕ್ಕೂ ಸಮ ಇಲ್ಲ ಈ ಸೇವೆ ಮಾಡ್ತಾ ಇರೋದು. ಬಟ್ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವ್ ಇಂಥ ಮಕ್ಳ ಕಾರ್ಯಕ್ರಮ ಏನ್ ಮಾಡ್ತಿದೀವಲ್ಲ, ನನಗೆ ಯಾರ್ಯಾರು ನಮಗೆ ಈ ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಹೆಚ್ಚಿನದಾಗಿ ನನ್ನ ಮಗ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾನೆ. ಆಮೇಲೆ ಮಾಲಾ ಮೇಡಮ್, ವಂಜಾ ವಂಜಾ ಮೇಡಮ್ ಅವರಾಗಿರ್ಬೋದು, ಅಭಿ ಅಣ್ಣ ಆಗಿರ್ಬೋದು, ಮತ್ತೆ ಮಣಿ ಸರ್ಕಾರ್ ಸರು, ದಾಸ್ ಶ್ರೀನಿವಾಸ್ ಸರು, ಪ್ರತಿಯೊಬ್ರು, ಕಟಾರ ಆಪ್ಟಿಕಲ್ಸ್, ಮತ್ತೆ ರಾಘವೇಂದ್ರ ಅಣ್ಣ ಅವರು, ಮತ್ತೆ ರಾಯ್ಕರ್ ಸರ್, ಇವರು ಎಲ್ಲ ಇನ್ನೂ ಅನೇಕ ಜನ ತುಂಬಾ ನಮಗೆ ತುಂಬಾ ಒಂದು ಅನ್ನದಾನಕ್ಕಾಗ್ಲಿ ಎಲ್ಲ ಪ್ರತಿಯೊಂದು ಸಹಾಯ ಮಾಡಿದ್ದಾರೆ. ಅವ್ರು ಯಾರು ಇಲ್ಲದೆ ನಾವು ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡಕ್ ಸಾಧ್ಯ ಇಲ್ಲ. ಪುನೀತ್ ಅವ್ರ ಹೆಸರಲ್ಲಿ ಪುಣ್ಯ ಸ್ಮರಣೆ ನಮಗೆ ಈ ವರ್ಷ ನಮಗೆ ಚೆನ್ನಾಗಾಯ್ತು. ಆದ್ರೆ ಅಂಗವಿಕಲ ಸಂಸ್ಥೆಗಳು ಏನಿದಾರಲ್ಲ ನಮಗೆ ಹೆಚ್ಚಿನದಾಗಿ ಮಾಡಕ್ಕೆ, ಆಮೇಲೆ ಅವರು ಹೆಚ್ಚಿನ ಮಟ್ಟಿಗೆ ಮಕ್ಕಳು ಬಂದು ಈ ಕಾರ್ಯಕ್ರಮದಲ್ಲಿ ಸೇರ್ಬೇಕು. ಯಾಕಂದ್ರೆ ನಾವು ಈ ಕಾರ್ಯಕ್ರಮಕ್ಕೆ ಮಕ್ಕಳಿಗೋಸ್ಕರ ಮಾಡ್ತಿದೀವಿ ಅಂದ್ಮೇಲೆ ಹೆಚ್ಚಿನ ಪ್ರಮಾಣದ ಮಕ್ಕಳು ಅವರೇ ಇರ್ಬೇಕು. ಆ ಮಕ್ಕಳಿಗೋಸ್ಕರ ನಾವು ಮಾಡ್ತಾ ಇದೀವಿ. ಇದು ದೇವ್ರ ಸೇವೆ ಅಂತ ತಿಳ್ಕೊಂಡಿದೀವಿ. ಇದಕ್ಕೆ ಎಷ್ಟೇ ಅಡಚಣೆ.
ಕಾಲು ಎಳೆಯೋರು ಎಷ್ಟೇ ಇದ್ರು ಭಗವಂತ ದೇವ್ರ ಕಾಯ್ತಾನೆ, ಆಮೇಲೆ ಪುನೀತ್ ಸರ್ ಕಾಯ್ತಾರೆ. ನಮಗೆ ಯಾರ್ಯಾರು ಸಪೋರ್ಟ್ ಮಾಡಿದಾರ ಅವ್ರೆಲ್ರಿಗೂ ನಾವೇನಂತ ಗೊತ್ತು. ಇಷ್ಟೇ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮೊದಲನೇದಾಗಿ ಈಗ ವಿಕಲಚೇತನ ಅಂತೇಳಿ ಪುನೀತ್ ನಮನ ಏನ್ ಮಾಡ್ತಾ ಇದ್ದಾರೆ ಹರೀಶ್ ಮತ್ತೆ ರೇಖಾ ಅವರು, ಇದು ದೊಡ್ಡ ಮಟ್ಟದ ಕಾರ್ಯಕ್ರಮ ನನ್ಗನ್ಸ್ದಂಗೆ. ಯಾಕೆ ಅಂದ್ರೆ ಇದ್ರಲ್ಲಿ ಅವ್ರ ಮನೆಯವ್ರು ಹೇಳ್ತಾ ಇದ್ರು, ಕಾಲು ಎಳಿತಾರೆ, ಅದೇ ಹೇಳ್ತಾರೆ. ನನ್ಗೆ ಒಳ್ಳೆ ಮನ್ಸಿದ್ರೆ ಬಳಸೋನ್ ಭಗವಂತನೇ ಬರ್ತಾನೆ, ಯಾರೂ ಬೇಕಾಗಿಲ್ಲ. ಯಾಕಂದ್ರೆ ಒಂದೊಂದು ರೂಪಾಯಿ ಕೊಡೋರು ನಮಗ್ ದಾನಿಗಳೇ, ನಮಗ್ ದೇವ್ರೆ, ದೇವರೇ ಭಗವಂತನೇ ಬರ್ಬೇಕಂತ ಏನಿಲ್ಲ. ಈಗ ತುಳಿಯೋರು ಎಳೆಯೋರು ಎಲ್ಲ ಇದ್ದೇ ಇರ್ತಾರೆ. ಅವೆಲ್ಲ ನಾವು ಸಹಿಸ್ಕೊಂಡು ನಾವು ಏನ್ ಮಾಡ್ಬೇಕು, ನಮ್ ಗುರಿ ಎಲ್ಲಿಗಿದೆ, ನಾವು ಏನ್ ಕಾರ್ಯಕ್ರಮ ಮಾಡ್ಬೇಕು. ಒಬ್ರಿಗೆ ಒಳ್ಳೇದ್ ಮಾಡ್ತಿದ್ವಿ ಅಂದ್ರೆ ಒಂದ್ ರೂಪದಲ್ಲಿ, ಒಬ್ಬರ ರೂಪದಲ್ಲಿ ಭಗವಂತ ಖಂಡಿತ ಬರ್ತಾನೆ. ಅದನ್ನ ನಾವು ನಂಬಬೇಕಷ್ಟೇ. ನಾವು ಮಾಡೋ ಕೆಲಸ ಒಳ್ಳೇದಿರ್ಬೇಕು, ಆಲೋಚನೆ ಒಳ್ಳೇದಿರ್ಬೇಕು. ಅದು ಬಿಟ್ಟು ಕೆಟ್ಟದಿತ್ತು ಅಂದ್ರೆ ನಾವಲ್ಲೇ ಒಂದ್ ವರ್ಷ ನಡೆಸಿ ಕಾರ್ಯಕ್ರಮನ ಎರಡನೇ ವರ್ಷ ಮೂರನೇ ವರ್ಷ ನಡ್ಸಕ್ಕಾಗಲ್ಲ. ಹಂಗಾಗಿ ಮೂರು ವರ್ಷನೂ ಸತತವಾಗಿ ಯಶಸ್ವಿಯಾಗಿ ನೀವು ವಿಕಲಚೇತನ ಮಕ್ಕಳಿಗೆ ನಡ್ಸ್ಕೊಂತ ಬಂದಿದ್ದೀರಾ. ಬಟ್ ನಾನು ಅಂತ ಇದ್ದೀನಿ, ಇದು ಪಬ್ಲಿಸಿಟಿ ಕಡಿಮೆ ಆಯ್ತು ಅಂತ. ಮುಂದಿನ ಸಲ ಸ್ವಲ್ಪ ಪಬ್ಲಿಸಿಟಿ ಜಾಸ್ತಿ ಮಾಡ್ಕೊಳ್ರಿ, ಇದಕ್ಕಿಂತ ಹೆಚ್ಚಾಗಿ ಜನ ಬರ್ತಾರೆ, ಇನ್ನೂ ವಿಕಲಚೇತನ ಮಕ್ಕಳು ಬರ್ತವೆ. ನಿಮ್ಮ ಕಾರ್ಯಕ್ರಮ ಇದಕ್ಕಿಂತ ಹತ್ತು ಪಟ್ಟು ಹೆಚ್ಚಾಗ್ಲಿ ಅಂತೇಳಿ ನಾನು ಆಶಿಸ್ತೀನಿ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಮೂರನೇ ವರ್ಷದ ಪುಣ್ಯಸ್ಮರಣೆಗಾಗಿ ನಮ್ಮ ಸಹೋದರರಾದ ಹರ್ಷ ಹಾಗೂ ಅವರ ಪತ್ನಿ ರೇಖಾರವರು ಬಹಳ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ವಿಕಿಸಿ ಮುಖ್ಯವಾಗಿ ವಿಶೇಷ ಚೇತನ ಅಥವಾ ವಿಕಲಚೇತನ ಮಕ್ಕಳ ಅಭಿವೃದ್ಧಿ ಅಥವಾ ಅವರ ಕಾರ್ಯ ಚ ವೈಖರಿ ನೋಡ್ಬೇಕನ್ನೋ ತಿಳಿಸ್ಬೇಕು ಜನಗಳಿಗೆ ಅನ್ನೋ ಉದ್ದೇಶಕ್ಕೋಸ್ಕರ ರಾತ್ರಿ ಹಗಲು ಅವರು ಸ್ವಲ್ಪನೂ ವಿಶ್ರಾಂತಿ ಇಲ್ಲದೆ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮನ ಭಾಳ ವಿಜೃಂಭಣೆಯಿಂದ ಅನ್ನೋದೇನು ಭಾರಿ ಚೆನ್ನಾಗಿ ನಡೆಸಿಬಿಟ್ರು. ಅದಕ್ಕೆ ಅವಾಗ ಈ ಥರ ಕಾರ್ಯಕ್ರಮಗಳು ನೆರವೇರ್ಬೇಕಾದ್ರೆ ಅವ್ರು ಕಾಣೋ ಕಾ ಕೈಗಳು ಅವ್ರಿಗೆ ಸ ಬೆಂಬಲವಾಗಿ ನಿಂತಿರೋದ್ರಿಂದ ಅವರು ಅನೇಕ ನಾಯಕರು ಅಥವಾ ಸಮಾಜ ಕಾರ್ಯಕರ್ತರು, ಸಮಾಜ ಸೇವಕರು ಸೇರಿ ನಮ್ಮ ತಮ್ಮನಿಗೆ ಬೆಂಬಲ ಕೊಟ್ಟು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಟ್ಟಿರೋದಕ್ಕೆ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ.
ಆತ್ಮೀಯರೇ, ಇವತ್ತಿನ ದಿನ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆಯನ್ನು ಮತ್ತೆ ಮೂರನೇ ವರ್ಷದ್ದು ಕಾರ್ಯಕ್ರಮವನ್ನು ಅಂಗವಿಕಲರ ಚೈತ್ರದಿಂದ ಮಾಡ್ತಾ ಇದ್ದಾರೆ. ಇವತ್ತು ಮಕ್ಕಳನ್ನ ನೋಡಿ ಇವತ್ತು ಒಳ್ಳೇದಾಯ್ತು. ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ ಆಗ್ಲಿ ಅಂತ ಒಂದು ನಮ್ಮಿಂದ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಅವ್ರ ಎಡ್ಡಾಗೆ ಹರೀಶ್ ಅವರು, ಅವರ ಪತ್ನಿ ಆದರ ಅವ್ರ ಮನೆಯವರು ಎಲ್ಲರೂ ಸೇರಿ ಚೆನ್ನಾಗ ಮಾಡ್ತಾ ಇದ್ದಾರೆ ಫಂಕ್ಷನ್. ಇನ್ನೂ ಹೆಚ್ಚಾಗಿ ಆಗ್ಲಿ ಅಂತೇಳಿ ಎಲ್ಲ ಜನಗಳು ಅವರಿಗೆ ಕೈ ಜೋಡಿಸಿ ಇನ್ನೂ ಹೆಚ್ಚಾಗಿ ಅಪ್ಪುದು ಹೆಸರು ಬರ್ಲಿ ಅಂತೇಳಿ, ಇನ್ನು ನಮ್ಮ ಹೆಸರಲ್ಲಿ ಅಪ್ಪು ಅವರು ಇದಾರಂತ ನಾವು ಅನ್ಕೊಂಡಿವಿ. ಅವ್ರು ನೆಕ್ಸ್ಟ್ ಆಗಿ ಮತ್ತೆ ನಮ್ಮನ್ನ ಹುಟ್ಟಿ ಬರ್ಲಿ ಅಂತೇಳಿ ನನ್ನೊಂದು ಎರಡು ಮಾತು ಮುಗಿಸ್ತಾ ಇದೀನಿ.
ನಾವೆಲ್ಲರೂ ನಮಸ್ಕಾರ. ಅಪ್ಪುದು ಇದು ಹ್ಯಾಂಡಿಕ್ಯಾಪಿಂಗ್ ಇದು ದಿನಾಚರಣೆ ಮಾಡ್ತಿದ್ದೀವಿ. ಅಪ್ಪು ತುಂಬ ಅಭಿಮಾನಿ, ನಾವು ಅಪ್ಪು ತುಂಬ ಅಭಿಮಾನಿ. ಹ್ಯಾಂಡಿಕ್ಯಾಪಿಂಗ್ ಎಲ್ಲ ಇದು ಮಾಡ್ತಿದ್ವಿ. ಮುಂಚೆ ಮುಂದೆ ಇನ್ನೂ ಚೆನ್ನಾಗಿ ಆಗಲಿ ಅಂತ ನಾನು ಇದು ಮಾ ಅರ್ಚನೆ ಮಾಡ್ತಿದ್ದೀನಿ. ನಾನು ತುಂಬ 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 ಇದನ್ನಾಗಲಿ ಅಂತ ನಾನು ಇದು ಮಾಡ್ಕೊತಿದ್ದೀನಿ.
ಒಂದು ಚಪ್ಪಾಳೆ ಕೊಡಿ, ಚಪ್ಪಾಳೆ.
Puneeth Rajkumar.